ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಎಸ್ ಎಸ್ ಎಲ್ ಸಿ ಗಣಿತ ಬೆಸ್ಟ್ ಪಾಸಿಂಗ್ ಟಾನಿಕ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಸತತ ಪರಿಶ್ರಮದಿಂದ ಕಬ್ಬಿಣದ ಸಲಾಕೆಯನ್ನು ಕೂಡ ಸೂಜಿಯನ್ನಾಗಿ ಪರಿವರ್ತಿಸಬಹುದು. ಅಂದ್ರೆ ಕಾನ್ಸ್ಟಂಟ್ ಎಫರ್ಟ್ ಹಾಕೋದ್ರಿಂದ ಎಂಥ ಮಹಾನ್ ಕಾರ್ಯವನ್ನು ಕೂಡ ಸಾಧಿಸ್ಬೋದು. ಆಫ್ಟರ್ ಆಲ್ ಒಂದು ಎಂಟತ್ತು ಸಮಸ್ಯೆಗಳನ್ನ ನೀವು ಕರೆಕ್ಟಾಗಿ ಕಲ್ಕೊಂಡ್ಬಿಟ್ರೆ ಈಸಿಯಾಗಿ ನೀವು ಗಣಿತದಲ್ಲಿ ಆ, ಶೇಕಡ ಐವತ್ತರಷ್ಟು ಅಂಕವನ್ನು ಗಳಿಸ್ಬೋದು ಅಂತ ಹೇಳ್ತಾ ಈ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದೀವಿ. ಹಿಂದಿನ ತರಗತಿಯಲ್ಲಿ ನಾವು ಎಸ್ ಎಸ್ ಎಲ್ ಸಿ ಗಣಿತದಲ್ಲಿ ಏನೆಲ್ಲ ಲೆಕ್ಕ ಮಾಡಿದ್ರೆ, ಏನೆಲ್ಲ ಲೆಕ್ಕಗಳನ್ನ ಕಲ್ಕೊಂಡ್ರೆ ನಾವು ಶೇಕಡ ಐವತ್ತು ಅಂಕ ಗಳಿಸ್ತೇವೆ ಅಂತ ನೋಡಿದ್ವಿ. ಈ ಒಂದು ತರಗತಿಯಲ್ಲಿ ನಾವು ಆ, ಸಮಾಂತರ ಶ್ರೇಣಿಗಳ ಘಟಕದ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳ್ತಾರೆ, ಎರಡು ಅಂಕದ್ದು. ಒಂದು ಸಮಾಂತರ ಶ್ರೇಣಿಯನ್ನ ಕೊಟ್ಟು ಈ ಸಮಾಂತರ ಶ್ರೇಣಿಯ ಹತ್ತನೇ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ, ಮೂವತ್ತನೇ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ, ಈ ತರದ ಪ್ರಶ್ನೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿ ಕೊಟ್ಟು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಸೂತ್ರ ಬಳಸಿ, ಈ ತರ ಕೇಳ್ತಾರ. ಆ, ಎರಡೂ ತರದ ಲೆಕ್ಕಗಳನ್ನ ಒಂದ್ ಎರಡೆರಡು ಕಲ್ಕೊಂಡು ತದ ಮೊದಲನೇ ವಿಧದ ಸಮಸ್ಯೆಗೆ ಒಂದು ನಾಲ್ಕೈದು ಸಮಸ್ಯೆ ನಿಮಗೆ ವರ್ಕೌಟ್ ಮಾಡಕ ಕೊಡ್ತವೆ. ನೀವು ಕೆಲಸ ಏನಂದ್ರೆ ಎರಡು ಅಂಕ ಪ್ರಿಪೇರ್ ಆಗುತ್ತೆ. ಜಸ್ಟ್ ಇವು ಎರಡು ಲೆಕ್ಕ ಕಲ್ಕೊಂಡು ಆ ಎರಡು ಲೆಕ್ಕಕ್ಕೆ ಒಂದು ಐದೈದು ಲೆಕ್ಕವನ್ನು ನಿಮ್ಗೆ ಹೋಮ್ವರ್ಕ್ ಆಗಿ ಕೊಟ್ಟಿದ್ದೀವಿ. ಅವನ್ನ ಎರಡು ಪ್ರಾಕ್ಟೀಸ್ ಮಾಡಿಬಿಟ್ರೆ ನೀವು ಈಸಿಯಾಗಿ ಎರಡು ಅಂಕ ಗಳಿಸೋದಕ್ಕೆ ಸಮರ್ಥರಾಗ್ತೀರ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಪ್ರಾರಂಭ ಮಾಡ್ತಾರೆ. ಏಳು ಹನ್ನೊಂದು ಹದಿನೈದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೂವತ್ತನೇ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ, ಈ ತರ ಸಮಸ್ಯೆ ಕೊಡ್ತಾರ. ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಅದರಾಗಿರೋ ಪ್ರಶ್ನೆ. ಫಸ್ಟ್ ಕೊಟ್ಟಿರೋ ಸಮಾಂತರ ಶ್ರೇಣಿಯನ್ನು ಆಸ್ it is ಬರ್ಕೊಳ್ಳೋಣ. ಈ ತರ ಸಮಾಂತರ ಶ್ರೇಣಿ ಬರ್ಕೊಂಡ್ವಿ. ಇದಾದ್ಮೇಲೆ ದತ್ತಾಂಶ ಬರ್ಕೋಬೇಕು. ಅಂದ್ರೆ ಸಮಾಂತರ ಶ್ರೇಣಿ ಒಳಗ ಮೊದಲನೇ ಪದ ಎಷ್ಟು, ಸಾಮಾನ್ಯ ವ್ಯತ್ಯಾಸ ಎಷ್ಟು, ಏನ್ ಕೊಟ್ಟರೆ ಅದನ್ನ ಬರ್ಕೊಳ್ಳೋಣ. ಸಮಾಂತರ ಶ್ರೇಣಿಯ ಮೊದಲ ಪದದ ಸಂಕೇತ ಎ ಅಂತ ಕರಿತೇವೆ ನಾವು. ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದದ ಸಂಕೇತವನ್ನು ಎ ಅಂತ ಕರಿತೇವೆ. ಎಷ್ಟೈತಿ ಮೊದಲ ಪದ? ಏಳು ಐತಿ. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಡಿ ಅಂತ ಕರಿತೇವೆ ನಾವು. ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಆ, ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಇರ್ತೈತೆ. ಅಂದ್ರೆ ಎರಡನೇ ಪದದೊಳಗೆ ಒಂದನೇ ಪದ ಕಳೆದ್ರ ಹನ್ನೊಂದರಾಗ ಏಳು ಕಳೆದ್ರ ನಾಲ್ಕು, ಮೂರನೇ ಪದದೊಳಗೆ ಎರಡನೇ ಪದ ಕಳೆದ್ರ ಹದಿನೈದು ಹನ್ನೊಂದು ಕಳೆದ್ರ ನಾಲ್ಕು, ಹಿಂಗೆ ಕಾನ್ಸ್ಟೆಂಟ್ ಇರ್ತೈತೆ ಅದು. ಇದನ್ನ ನಾವು ಸಾಮಾನ್ಯ ವ್ಯತ್ಯಾಸ ಅಂತ ಕರಿತೇವೆ. ಇಲ್ಲಿ ಎಷ್ಟನೇ ಪದ ಕಂಡುಹಿಡಿಯಕ್ಕೆ ಕೇಳ್ಯಾರ? ಮೂವತ್ತನೇ ಪದ. ಹಾಗಾಗಿ ಟು ತರ್ಟಿ ಕಂಡುಹಿಡಬೇಕಾಗಿರೋದೇನು? ಎ ತರ್ಟಿ. ಇಷ್ಟು ಬರ್ಕೋಬೇಕು ದತ್ತಾಂಶ. ಇಷ್ಟಾದ್ಮೇಲೆ ಸಮಾಂತರ ಶ್ರೇಣಿ ಎರಡನೇ ಪದ ಕಂಡುಹಿಡಿಯೋ ಸೂತ್ರವನ್ನು ಹಚ್ಬೇಕು. ಸಮಾಂತರ ಶ್ರೇಣಿ ಎರಡನೇ ಪದ ಕಂಡುಹಿಡಿಯೋ ಸೂತ್ರ A N is equal to A plus N minus one into D. Simple ಸೂತ್ರ. ಸೂತ್ರ ಕರೆಕ್ಟ್ ಬರೆದ್ರೆ ಅರ್ಧ ಅಂಕ ಬೀಳ್ತೈತೆ ನಿಮ್ಗೆ. ಎಸ್, ಎನ್ ಇದ್ದಲ್ಲಿ ನಾನು ಏನು ತುಂಬ್ತಾನೆ ಈಗ? ಎನ್ ಇದ್ದಲ್ಲೇ ಮೂವತ್ತು ಅಂತ ಕೊಟ್ಟಾರ, ಮೂವತ್ತು ತುಂಬ್ತಾನೆ. ಎ ಮೊದಲ ಪದ ಅಂದ್ರೆ ಏಳು ಎನ್ ಅಂದ್ರೆ ಮೂವತ್ತು ಮೈನಸ್ ಒಂದು ಡಿ, ಸಾಮಾನ್ಯ ವ್ಯತ್ಯಾಸ ನಾಲ್ಕು. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡಿಯೋದು? ಎರಡನೇ ಪದದೊಳಗೆ ಒಂದನೇ ಪದ ಕಳೆದ್ಬಿಟ್ರೆ ಎಷ್ಟು ಬರ್ತೈತೆ ಅದನ್ನ ಸಾಮಾನ್ಯ ವ್ಯತ್ಯಾಸವಾಗಿ ಬರೀ. ಸುಲಭೀಕರಿಸ್ತಾ ಹೋಗೋಣ, ಒಂದು ಎರಡ ಸ್ಟೆಪ್ ಒಳಗೆ ಉತ್ತರನ ಬರ್ತದೆ. ಏಳು ಆಸ್ it is, bracket ಒಳಗಿನ ಮೊದಲು ಸುಲಭೀಕರಿಸೋಣ. ಮೂವತ್ತರೊಳಗೆ ಒಂದು ಕಳೆದ್ರೆ ಇಪ್ಪತ್ತೊಂಬತ್ತು. ಈ ಬ್ರಕೆಟ್ ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ, ನಾಲ್ಕು. A thirty is equal to ಏಳು ಪ್ಲಸ್ ಇಪ್ಪತ್ತೊಂಬತ್ತು ನಾಲ್ಕಲೇ ಎಷ್ಟು? ನೂರ ಹದಿನಾರು. ಎಸ್, ಎರಡು ಪ್ಲಸ್ ಪ್ಲಸ್ ಅದಾವ ಕೂಡಿಸ್ಬೇಕು. ನೂರ ಹದಿನಾರಕ್ಕೆ ಏಳು ಕೂಡಿಸಿದ್ರೆ ನೂರ ಇಪ್ಪತ್ತ್ಮೂರು. ಎಷ್ಟು ಸುಲಭವಾಗಿ ಉತ್ತರ ಕಂಡುಹಿಡಿದ್ವಿ ನಾವು. ಇಲ್ಲಿ ಕರೆಕ್ಟ್ ಸೂತ್ರ ಬರೆದ್ರೆ ಅರ್ಧ ಅಂಕ, ನೆಕ್ಸ್ಟ್ ಬೆಲೆ ತುಂಬಿದ್ರೆ ಅರ್ಧ ಅಂಕ, ಎರಡನೇ ಸ್ಟೆಪ್ ಮಾಡಿದ್ರೆ ಒಂದು ಅಂಕ ಬೀಳ್ತದೆ. ನೆಕ್ಸ್ಟ್ ಒಂದು ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಇನ್ನು ಅರ್ಧ ಅಂಕ. ಅಂದ್ರೆ ಇವಿಷ್ಟು ಮಾಡಿದ್ರೆ ನಿಮಗೆ ಒಂದೂವರೆ ಅಂಕ ಬೀಳ್ತೈತಿ. ಲಾಸ್ಟ್ ಒಂದು ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡಿ ಉತ್ತರ ಕರೆಕ್ಟ್ ಇಟ್ಟರೆ ಅದಕ್ಕೆ ಅರ್ಧ ಅಂಕ ಆಗುತ್ತೆ. ಅದಕ್ಕೆ ಇದಿಷ್ಟು ಕರೆಕ್ಟ್ ಕಲ್ಕೊಂಡ್ಬಿಟ್ರೆ ನಿಮಗೆ ತುಂಬಾ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಸಿಗ್ತದೆ. ಇದೇ ವಿಧದ ಇನ್ನೊಂದು ಸಮಸ್ಯೆನ ಬಿಡಿಸೋಣ. ಐದು ಎಂಟು ಹನ್ನೊಂದು ಡ್ಯಾಶ್ ಡ್ಯಾಶ್ ಈ ಈ ಸಮಾಂತರ ಶ್ರೇಣಿಯ ಮೂವತ್ತನೇ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಫಸ್ಟ್ ಏನ್ ಮಾಡಕ್ ನಾವು ಕೊಟ್ಟಿರೋ ಸಮಾಂತರ ಶ್ರೇಣಿಯನ್ನ ಆಸ್ it is ಬರ್ಕೊಳ್ಳೋಣ. ಇಷ್ಟಾದ್ಮೇಲೆ ಈ ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಎಷ್ಟು, ಸಾಮಾನ್ಯ ವ್ಯತ್ಯಾಸ ಎಷ್ಟು, ಏನ್ ಕಂಡುಹಿಡಿಯಕ್ಕೆ ಕೇಳ್ಯಾರ, ಎಷ್ಟನೇ ಪದ ಕಂಡುಹಿಡಿಯಕ್ಕೆ ಕೇಳ್ಯಾರ ಬರ್ಕೊಳ್ಳೋಣ. ಜಸ್ಟ್ ಮೊದಲ ಪದ ನಮ್ಗೆ ಕಾಣ್ತಾ ಇದೆ ಐದು. ಮೊದಲ ಪದದ ಸಂಕೇತ ಎ, ಎ ಐದು. ಸಾಮಾನ್ಯ ವ್ಯತ್ಯಾಸ ಹೆಂಗ್ ಕಂಡುಹಿಡಿತೇವೆ ನಾವು? A two minus A one direct ಬರೆದ್ರೆ ನಡೀತೈತಿ. ಎಂಟರಾಗ ಐದು ಕಳೆದ್ರೆ ಮೂರು. ಡಿ. ಮೂವತ್ತನೇ ಪದ ಕೇಳಿದ್ದಾರೆ, N is equal to thirty. Yes, ಕಂಡುಹಿಡಬೇಕಾಗಿರೋದು A thirty ಅಂದ್ರೆ ಮೂವತ್ತನೇ ಪದ. ಎ ತರ್ಟಿ ಅಂದ್ರೆ ಕ್ವಶನ್ ಮಾರ್ಕ್. ಸಮಾಂತರ ಶ್ರೇಣಿಯ ಮೂವತ್ತನೇ ಪದ ಕ್ವಶನ್ ಮಾರ್ಕ್ ಅಂದ್ರೆ ಅದನ್ನ ಕಂಡುಹಿಡಿಬೇಕು. ಎ ಟೂ ಅಂದ್ರೆ ಎರಡನೇ ಪದ, ಎ ತ್ರೀ ಅಂದ್ರೆ ಮೂರನೇ ಪದ, ಈ ತರ ಎ ತರ್ಟಿ ಅಂದ್ರೆ ಮೂವತ್ತನೇ ಪದವನ್ನ ಕಂಡುಹಿಡಿಬೇಕು. ಅದಾದ್ಮೇಲೆ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಬರೀಬೇಕು. ಇಲ್ಲಿ ನಾವು ಆ, ಸೂತ್ರದಲ್ಲಿ ಬೆಲೆ ತುಂಬ್ತಾ ಹೋಗೋಣ. ಎನ್ನಿದ್ದಲ್ಲಿ ಮೂವತ್ತು, ಎ ಅಂದ್ರೆ ಐದು ಮೊದಲ ಪದ, ಎನ್ ಅಂದ್ರೆ ಮೂವತ್ತು ಮೈನಸ್ ಒಂದು, ಡಿ ಸಾಮಾನ್ಯ ವ್ಯತ್ಯಾಸ ಮೂರು. ಸುಲಭೀಕರಿಸ್ತಾ ಹೋಗೋಣ. ಎ ತರ್ಟಿ ಐದು ಆಸ್ it is, ಮೂವತ್ತರ ಒಂದು ಕಳೆದ್ರೆ ಇಪ್ಪತ್ತೊಂಬತ್ತು ಆಗ್ತೈತಿ. ಈ ಬ್ರಾಕೆಟ್ ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ. ಎಸ್, ಬಾಡ್ಮಾಸ್ ನಿಯಮದ ಪ್ರಕಾರ ಏಕಕಾಲಕ್ಕೆ ಪ್ಲಸ್ ಮತ್ತು ಗುಣಾಕಾರ ಇದ್ರೆ ಫಸ್ಟ್ ಗುಣಾಕಾರ ಮಾಡೋದು. A thirty is equal to ಐದು ಆಸ್ it is, ಇಪ್ಪತ್ತೊಂಬತ್ತು ಮೂರಲೇ ಎಂಬತ್ತೇಳು. ಇವೆರಡು ಪ್ಲಸ್ ಪ್ಲಸ್ ಅದಾವ ಕೂಡಿಸ್ಬೇಕು. A thirty is equal to ಎಂಬತ್ತೇಳು ಐದು ತೊಂಬತ್ತೆರಡು. ನೋಡಿ ಎಷ್ಟು ಸಿಂಪಲ್ ಆಗಿ ನಾವು ಉತ್ತರವನ್ನು ಕಂಡುಕೊಂಡ್ವಿ. ಹೀಗಾಗಿ ಎರಡು ಪ್ರಾಬ್ಲಮ್ ಬಿಡಿಸಿದೀವಿ. ಈ ಎರಡು ಸಮಸ್ಯೆ ನೀವು ಅರ್ಥ ಮಾಡ್ಕೊಂಡ್ರಿ. ಈಗ ಅದನ್ನ ಅರ್ಥ ಮಾಡ್ಕೊಂಡ್ಮೇಲೆ ಈ ನಾಲ್ಕು ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡ್ರೆ ನಿಮ್ಗೆ ಇನ್ನೂ ಮನವರಿಕೆ ಆಗ್ತದೆ. ಮತ್ತೆ ಇನ್ನೂ ಏನೋ ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ, ಆ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ನಾಲ್ಕು ಏಳು ಹತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಇಪ್ಪತ್ತನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ನೆಕ್ಸ್ಟ್ ಇದೇ ತರ ಇವಷ್ಟು ಸಮಸ್ಯೆ ಬರ್ಕೊಡ್ರಿ. ಐದು ಒಂಬತ್ತು ಹದಿಮೂರು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೇ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ.
ಮೂರು ಏಳು ಹನ್ನೊಂದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಇಪ್ಪತ್ತಾರನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಮೂರು ಎಂಟು ಹದಿಮೂರು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹದಿನೈದನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಈ ಥರ ನೀಟಾಗಿ ಸಮಸ್ಯೆ ಬರ್ಕೊಂಡು ನೆಕ್ಸ್ಟ್ ನಾವೇನು ಎರಡು ಥರ ಆ, ಎರಡು ಪ್ರಾಬ್ಲಮ್ ಬಿಡಿಸಿದಲ್ಲ, ಎಕ್ಸಾಕ್ಟ್ಲಿ ಅದೇ ಥರ ಬಿಡಿಸಕ್ಕೆ ಟ್ರೈ ಮಾಡಿರಿ. ಇದೇ ಟೈಪ್ ಇದ್ರೆ ನಿಮ್ಗೆ ಎರಡಕ್ಕೆ ಎರಡು ಅಂಕ ಬೀಳ್ತಾವೆ. ಸಮಾಂತರ ಶ್ರೇಣಿಯಲ್ಲಿ ಏನ್ ಆ, ಸೂತ್ರ ಬಳಸಿ ಕಂಡುಹಿಡಿಯೋ ಸಮಸ್ಯೆ ಬಿಟ್ರೆ, ಅದನ್ನ ಕೊಡದೇ ಇದ್ರೆ ಯಾವ್ದು ಕೊಡ್ತಾರ? ಎಸ್ ಎನ್ ಸೂತ್ರ ಬಳಸಿ ಕಂಡುಹಿಡಿಯುವಂಥ ಸಮಸ್ಯೆ. ಇಲ್ಲಿ ಎರಡನೇ ವಿಧದ ಸಮಸ್ಯೆ ಏನಂದ್ರೆ, ಎರಡು ಪ್ಲಸ್ ಏಳು ಪ್ಲಸ್ ಹನ್ನೆರಡು ಪ್ಲಸ್ ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ಆಲ್ಮೋಸ್ಟ್ ಯಾವ ಸಮಸ್ಯೆ ಬಿಡಿಸಿದೀವಿ, ಯಾವ ವರ್ಕೌಟ್ ಮಾಡಿ ಕೊಟ್ಟಿದ್ದೀವಿ, ಎಲ್ಲವೂ ಕೂಡ ರಾಜ್ಯ ಮಟ್ಟದ ವಾರ್ಷಿಕ ಪರೀಕ್ಷೆ, ಎಸ್ ಎಲ್ ಸಿಯಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಂಥ ಸಮಸ್ಯೆಗಳು ಅಥವಾ ಪ್ರಿಪ್ರೇಟರಿ ಎಕ್ಸಾಮ್ ಕೇಳಿದಂಥ ಪ್ರಶ್ನೆಗಳು. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್ ಇರೋ ಸಮಸ್ಯೆಯನ್ನು ಬಿಡಿಸ್ತಾ ಇದ್ದೀವಿ. ಫಸ್ಟ್ ಈ ಥರ ಆ, ಸಮಸ್ಯೆ ಕೊಟ್ಟ ನೀವೇನು ಮಾಡಬೇಕು? ಮೊತ್ತ ಅನ್ನೋ ಶಬ್ದ ಬಂದ್ರೆ ಅದು ಎಸ್ ಎನ್ ಸೂತ್ರ ಮ್, ಬಳಸಿ ಮಾಡೋದಂತನ ಲೆಕ್ಕ. ಜಸ್ಟ್ ಸಿಂಗಲ್ ಹತ್ತನೇ ಪದ ಕಂಡುಹಿಡೀರಿ, ಇಪ್ಪತ್ತೊಂಬತ್ತನೇ ಪದ ಕಂಡುಹಿಡೀರಿ, ಮೂವತ್ತನೇ ಪದ ಕಂಡುಹಿಡೀರಿ ಅಂತ ಒಂದ ಪದ ಕೇಳಿದ್ರೆ ಏನ್ ಸೂತ್ರ ಬಳಸ್ಬೇಕು? ಇಲ್ಲಿ ಮೊದಲ ಇಪ್ಪತ್ತು ಪದಗಳ ಮೊತ್ತ ಮೊತ್ತ ಕಂಡುಹಿಡೀರಿ ಅಂದ್ರೆ ಎಸ್ ಎನ್ ಸೂತ್ರ ಹಚ್ಬೇಕು. ಫಸ್ಟ್ ನಾವು ಕೊಟ್ಟಿರೋ ಸಮಾಂತರ ಶ್ರೇಣಿಯನ್ನು ಆಸ್ it is ಬರ್ಕೋಬೇಕು. ಎರಡು ಶ್ರೇಣಿ ಬರ್ಕೊಂಡ್ವಿ. ಆಸ್ ಯೂಶುವಲ್ ಶ್ರೇಣಿ ಒಳಗೆ ಮೊದಲನೇ ಪದ ಯಾವುದು, ಸಾಮಾನ್ಯ ವ್ಯತ್ಯಾಸ ಎಷ್ಟೈತಿ ಎಲ್ಲ ಬರ್ಕೊಳ್ಳೋದು. ಮೊದಲ ಪದ ಎಷ್ಟೈತಿ? ಎರಡು. ಸಾಮಾನ್ಯ ವ್ಯತ್ಯಾಸ A two minus A one. ಎರಡನೇ ಪದದೊಳಗೆ ಒಂದನೇ ಪದ ಕಳೆದ್ರೆ, ಏಳರಾಗ ಎರಡು ಕಳೆದ್ರೆ ಐದು. ಎಷ್ಟನೇ ಪದ ಕೇಳಿದಾರೆ ಅವರು? ಮೊದಲ ಇಪ್ಪತ್ತು ಪದಗಳ ಮೊತ್ತ ನೋಡಿ ಇಲ್ಲಿ. ಆ, ಅಂದ್ರೆ ನಾವು ಎಸ್ ಟ್ವೆಂಟಿ ಬರ್ಕೋಬೇಕು. ಅಲ್ಲಿ ಎನ್ ಅಂದ್ರೆ ಇಪ್ಪತ್ತು. ಡಿಫ್ರೆನ್ಸ್ ಗೊತ್ತಿರ್ಬೇಕು ನಿಮ್ಗೆ. ಎ ಟು ಅಂದ್ರೆ ಏನು, ಎಸ್ ಟು ಅಂದ್ರೆ ಏನು? ಎ ಟು ಅಂದ್ರೆ ಸಮಾಂತರ ಶ್ರೇಣಿ ಎರಡನೇ ಪದ ಮಾತ್ರ. ಎಸ್ ಟು ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಎರಡು ಪದಗಳ ಮೊತ್ತ. ಎ ತ್ರೀ ಅಂದ್ರೆ ಸಮಾಂತರ ಶ್ರೇಣಿಯ ಮೂರನೇ ಪದ ಮಾತ್ರ. ಎಸ್ ತ್ರೀ ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ. ಅಂದ್ರೆ A one, A two, A three ಕೂಡಿಸ್ಬೇಕು. A four ಅಂದ್ರ ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಮಾತ್ರ. ಎಸ್ ಫೋರ್ ಅಂದ್ರ ಮೊದಲ ಪದ, ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ, ನಾಲ್ಕು ಕೂಡಿಸಿ ಎಸ್ ಫೋರ್ ಅಂತ. ಎ ಎನ್ ಅಂದ್ರ ಸಮಾಂತರ ಶ್ರೇಣಿಯ ಎನ್ನನೇ ಪದ ಮಾತ್ರ, ಅದು ಸಿಂಗಲ್ ಒಂದ ಪದ. ಎಸ್ ಎನ್ ಅಂದ್ರ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ. ಆಮೇಲೆ ಆ, ನಾವೇನ್ ಮಾಡಕ, ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ S N is equal to N upon two into two A plus N minus one into D. ಸೂತ್ರ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ ನೆನಪು ಉಳಿತೈತಿ. ಇಲ್ಲಿ ಎನ್ ಇದ್ದಲ್ಲಿ ಎಷ್ಟು ತುಂಬಬೇಕು ನಾವು? ಇಪ್ಪತ್ತು ಪದಗಳ ಮೊತ್ತ ಅಂದ್ರೆ ಎನ್ ಇದ್ದಲ್ಲಿ ಇಪ್ಪತ್ತು, ಎನ್ ಇದ್ದಲ್ಲಿ ಇಪ್ಪತ್ತು. ಸೂತ್ರದಲ್ಲಿ ಕರೆಕ್ಟ್ ಬೆಲೆ ತುಂಬ್ತಾ ಇದ್ದೀವಿ ನಾವು. ಎನ್ ಇದ್ದಲ್ಲಿ ಇಪ್ಪತ್ತು. ಟು ಎ ಅಂದ್ರೆ ಟು ಇಂಟು ಎ ಅಂತ ಅರ್ಥ. ಟು ಇಂಟು ಎ ಅಂದ್ರೆ ಮೊದಲ ಪದದ ಬೆಲೆ ಎರಡು.
ಎನ್ ಅಂದ್ರೆ ಇಪ್ಪತ್ತು ಮೈನಸ್ ಒಂದು, ಡಿ ಸಾಮಾನ್ಯ ವ್ಯತ್ಯಾಸದಲ್ಲಿ ಐದು. ಕರೆಕ್ಟ್ ಬೆಲೆ ತುಂಬಿರಿ, ಸುಲಭೀಕರಿಸೋಣ. ಇದು ಇಪ್ಪತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡೊಂದೇ ಎರಡು ಹತ್ತಲೇ. S twenty is equal to ten, ಎರಡೆರಡೇ ನಾಲ್ಕು, ಪ್ಲಸ್ ಇಪ್ಪತ್ತರ ಒಂದು ಕಳೆದ್ರೆ ಹತ್ತೊಂಬತ್ತು. ಈ ಬ್ರಾಕೆಟ್ ಮತ್ತು ಹೊರಗಿನ ಪದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತದೆ. ಸುಲಭೀಕರಿಸ್ತಾ ಹೋಗೋಣ. ಹತ್ತು ನಾಲ್ಕು ಹತ್ತೊಂಬತ್ತೈದು ತೊಂಬತ್ತೈದು. S S twenty is equal to ಹತ್ತು ಇಂಟು ಈ ಬ್ರಾಕೆಟ್ ಮತ್ತು ಹೊರಗಿನ ಪದ ಮಧ್ಯೆ ಗುಣಾಕಾರ ಚಿಹ್ನೆ. ತೊಂಬತ್ತೈದಕ್ಕೆ ನಾಲ್ಕೈದಕ್ಕೆ ನಾಲ್ಕು ಕೂಡಿಸಿದ್ರೆ ತೊಂಬತ್ತೊಂಬತ್ತಾಗುತ್ತೆ. ತೊಂಬತ್ತೊಂಬತ್ತು ಹತ್ತಲೇ ಒಂಬೈನೂರ ತೊಂಬತ್ತು. S twenty is equal to ಒಂಬೈನೂರ ತೊಂಬತ್ತು. ಅಂದರೆ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಒಂಬೈನೂರ ತೊಂಬತ್ತು ಆಗಿದೆ. ಲಾಸ್ಟ್ ಒಂದು ಸೆಂಟೆನ್ಸ್ ಬರೆದ್ರೆ ನೋಡಿ. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಸಿಗ್ತದೆ. ಸೇಮ್ ಇಲ್ಲಿ ಕೂಡ ಸೂತ್ರಕ್ಕೆ ಅರ್ಧ ಅಂಕ, ಬೆಲೆ ತುಂಬಕ್ಕೆ ಅರ್ಧ ಅಂಕ, ಒಂದು ಸ್ಟೆಪ್ ಕ್ಯಾಲ್ಕುಲೇಷನ್ಗೆ ಅರ್ಧ ಅಂಕ, ಲಾಸ್ಟ್ ಉತ್ತರ ಕರೆಕ್ಟ್ ಬಂದರೆ ಅರ್ಧ ಅಂಕ. ಈ ಥರ ಮಾರ್ಕ್ಸ್ ಡಿವೈಡ್ ಆಗಿರ್ತವೆ. ತುಂಬ ಸುಲಭವಾಗಿ ನಿಮಗೆ ಎರಡಕ್ಕೆ ಎರಡು ಅಂಕ ಗಳಿಸ್ಬೋದು. ಆಗಲೇ ಫಸ್ಟ್ ಟೈಪ್ ಏನು ಬಿಡಿಸಿದ್ವಲ್ಲ ಆ ಥರ ಕೇಳ್ತಾರೆ, ಇಲ್ಲ ಈ ಥರ ಕೇಳ್ತಾರೆ. ಎರಡು ಕಲ್ಕೊಂಡ್ಬಿಟ್ರೆ ನೀವು ಪರ್ಫೆಕ್ಟಾಗಿ ಎರಡಕ್ಕೆ ಎರಡು ಅಂಕ ಸಿಗ್ತವೆ. ಇನ್ನೊಂದು ಇದೇ ಥರ ಸಮಸ್ಯೆ ಬಿಡಿಸೋಣ. ಐದು ಪ್ಲಸ್ ಎಂಟು ಪ್ಲಸ್ ಹನ್ನೊಂದು ಪ್ಲಸ್ ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಮೊದಲು ಆಸ್ it is ready ಬರ್ಕೊಳ್ಳೋಣ. ಐದು ಪ್ಲಸ್ ಎಂಟು ಪ್ಲಸ್ ಹನ್ನೊಂದು ಪ್ಲಸ್ ಡ್ಯಾಶ್ ಡ್ಯಾಶ್. ಸಮಾಂತರ ಶ್ರೇಣಿಯ ಮೊದಲ ಪದ ಎಷ್ಟೈತಿಲ್ಲ? ಐದು. ಸಾಮಾನ್ಯ ವ್ಯತ್ಯಾಸ A two minus A one, ಎಂಟರಾಗ ಐದು ಕಳೆದ್ರೆ ಮೂರು. ಮೊದಲ ಹತ್ತು ಪದ ಅಂತ ಹೇಳಿದ್ರೆ ಪದಗಳ ಸಂಖ್ಯೆ ಹತ್ತು, ಕಂಡುಹಿಡಬೇಕಾಗಿರೋದು ಎಸ್ ಟೆನ್. ಮೊದಲ ಹತ್ತು ಪದಗಳ ಮೊತ್ತ ಕ್ವಶನ್ ಮಾರ್ಕ್. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗೆ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to N upon two into two A plus N minus one into D. ಸೂತ್ರದಲ್ಲಿ ಬೆಲೆ ತುಂಬ್ತಾ ಹೋಗೋಣ. ಎನ್ ಇದ್ದಲ್ಲಿ ಎಷ್ಟು ತುಂಬೋಣ? ಹತ್ತು. ಎನ್ ಇದ್ದಲ್ಲಿ ಹತ್ತು ಅಪಾನ್ ಎರಡು. ಟು ಎ ಅಂದ್ರೆ ಟು ಇಂಟು ಎ ಅಂತ ಅರ್ಥ. ಎ ಅಂದ್ರೆ ಐದು, ಎನ್ ಪದಗಳ ಸಂಖ್ಯೆ ಹತ್ತು, ಡಿ ಸಾಮಾನ್ಯ ವ್ಯತ್ಯಾಸ ಮೂರು. ಸುಲಭೀಕರಿಸ್ತಾ ಹೋಗೋಣ. ಹತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡೊಂದೇ ಎರಡು ಐದಲೇ ಹತ್ತು. S ten is equal to ಐದು, ಎರಡೈಲೆ ಹತ್ತು, ಹತ್ತರಾಗ ಒಂದು ಕಳೆದ್ರೆ ಒಂಬತ್ತು ಇಂಟು ಮೂರು. S ten is equal to five into ಹತ್ತು ಆಸ್ it is, ಒಂಬತ್ತು ಮೂರಲೇ ಇಪ್ಪತ್ತೇಳು. ಇಪ್ಪತ್ತೇಳಕ್ಕೆ ಹತ್ತು ಕೂಡಿಸಿದ್ರೆ ಮೂವತ್ತೇಳು ಆಗುತ್ತೆ. ಮೂವತ್ತೇಳು ಐದಲೇ ಮೂವತ್ತೇಳು ಐದಲೇ ನೂರ ಎಂಬತ್ತೈದು. S ten is equal to one eighty five ಅಂದ್ರೆ ಸಮಾನ್ ಈ ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ಎಷ್ಟಂದ್ರೆ ನೂರ ಎಂಬತ್ತೈದು ಆಗಿದೆ. ಈ ಥರ ಸುಲಭವಾಗಿ ನೀವು ಬಿಡಿಸಿದ್ರೆ ಎರಡಕ್ಕೆ ಎರಡು ಅಂಕ ಸಿಗುತ್ತೆ. ಏನು ಎರಡು ಸಮಸ್ಯೆ ಬಿಡಿಸಿದ್ವಿ ಅದೇ ಥರ ಹತ್ತು ಹದಿನೈದು ಇಪ್ಪತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳವರೆಗೆ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಕೆಲವೊಮ್ಮೆ ಇವುಗಳ ನಡುವೆ ಪ್ಲಸ್ ಆಗಿ ಕೊಡ್ತಾರೆ, ಕೆಲವೊಮ್ಮೆ ಹಂಗೆ ಕೊಡ್ತಾರೆ. ನೀವು ಅದನ್ನೇನು ಕನ್ಫ್ಯೂಸ್ ಮಾಡ್ಕೊಳ್ಳೋ ಅಗತ್ಯತೆ ಇಲ್ಲ. ಮೊದಲ ಇಪ್ಪತ್ತು ಪದಗಳ ಮೊತ್ತ ಅಂತಂದ್ರೆ ಎಸ್ ಟ್ವೆಂಟಿ ಅಂತ ಅರ್ಥ, ಎಸ್ ಎನ್ ಸೂತ್ರ ಹಚ್ಬೇಕಂತ ಅರ್ಥ. ಏಳು ಹನ್ನೊಂದು ಹದಿನೈದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಹದಿನಾರು ಪದಗಳ ಮೊತ್ತ ಕಂಡುಹಿಡಿಯಿರಿ. ಈ ಪ್ರಶ್ನೆನ ಇದೇ ಥರ ನೀಟಾಗಿ ಬರ್ಕೋರಿ.
ಎರಡು ಪ್ಲಸ್ ಏಳು ಪ್ಲಸ್ ಹನ್ನೆರಡು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಎರಡು ಪ್ಲಸ್ ಏಳು ಪ್ಲಸ್ ಹನ್ನೆರಡು ಪ್ಲಸ್ ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳವರೆಗೆ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ಒಟ್ಟು ಆರು ಸಮಸ್ಯೆ, ಇವು ಆರು ಅವು ಆರು, ಒಟ್ಟು ಹನ್ನೆರಡು ಸಮಸ್ಯೆ. ಅಂದ್ರೆ ಎರಡೇ ವಿಧ ಇರೋದು. ಈ ಎರಡೂ ವಿಧ ಪರ್ಫೆಕ್ಟ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಗ್ಯಾರಂಟಿ ಎರಡು ಅಂಕ. ವಾರ್ಷಿಕ ಪರೀಕ್ಷೆಯಲ್ಲಿ ಔಟ್ ಆಫ್ ಏಯ್ಟಿ ನೀವು ಈಸಿಯಾಗಿ ಎರಡು ಅಂಕ ಗಳಿಸೋದಕ್ಕೆ ಸಮರ್ಥರಾಗ್ತೀರಿ. ಇವತ್ತಿನ ಕೆಲಸ ನಿಮ್ದು ಈ ವಿಡಿಯೋ ನೋಡಿದ ಮೇಲೆ ಈ ಎರಡು ಅಂಕಕ್ಕೆ ಪ್ರಿಪೇರ್ ಆಗೋದು. ಇವು ನಾಲ್ಕು ಪ್ರ- ಸಮಸ್ಯೆ ಬಿಡಿಸ್ಬೇಡಿ. ಎರಡು ತಿಳಿಸೇವಿ, ನಾಲ್ಕು ಕೊಟ್ಟಿದ್ದೀವಿ. ಅಲ್ಲಿ ಕೂಡ ಎರಡು ತಿಳಿಸೇವಿ, ನಾಲ್ಕು ಹೋಮ್ವರ್ಕ್ ಕೊಟ್ಟಿದ್ದೀವಿ. ಅವನ್ನಷ್ಟು ಪರ್ಫೆಕ್ಟ್ ಮಾಡಿರಿ. ಮತ್ತೇನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಡೌಟ್ ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆಯಾಗಿ ನೀವು ಅಷ್ಟು ಪಾಸ್ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಎಲ್ಲರೂ ಪಾಸ್ ಆಗಿ ಕಾಲೇಜ್ಗೆ ಹೋಗೋಕತ್ರ ನಿಮ್ಮ ರ್ಯಾಪಿಡ್ ಚೇಂಜಸ್, ನಿಮ್ಮಲ್ಲಿ ತಿರುವುಗಳು ಉಂಟಾಗ್ತವೆ, ನಿಮ್ಮ ಬದುಕಿನಲ್ಲಿ ತಿರುವುಗಳು ಉಂಟಾಗ್ತವೆ. ಆಮೇಲೆ ಏಕಾಏಕಿ ನೀವು ಸಿಕ್ಕಾಪಟ್ಟೆ ಸ್ಪೀಡ್ ಆಗ್ತೀರಿ. ಆ, ಜೀವನದಲ್ಲಿ ಒಂದು ಉನ್ನತ ಸಾಧನೆಗಾಗಿ ಒಂದು ನಾಂದಿ ಆಗ್ತೈತಿ. ಆ ಒಂದು ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತೀವಿ. ಇದರ ಸದುಪಯೋಗ ನೀವೆಲ್ಲ ಪಡಿಸ್ಕೊರಿ ಅಂತ ಹೇಳ್ತಾ, ನಾಳೆ ಆ, ಭಾಗ ಎರಡು, ಎಸ್ ಎಸ್ ಎಲ್ ಸಿ ಗಣಿತ ಬೆಸ್ಟ್ ಪಾಸಿಂಗ್ ಟಾನಿಕ್ಕಿನ ಭಾಗ ಎರಡು, ವರ್ಜಿಸಿ ವಿಧಾನದ ಬಗ್ಗೆ. ಅದು ಒಂದು ಗ್ಯಾರಂಟಿ ಸಮಸ್ಯೆ ಇರ್ತದೆ. ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೊಂದು ನಾಲ್ಕೈದು ಪ್ರಾಬ್ಲಮ್ ವರ್ಕೌಟ್ ಮಾಡೋದು ಕೊಡ್ತೇವೆ. ಇದಿಷ್ಟನ್ನು ಕಲ್ಕೋರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.